ಹಾಯ್ ಫ್ರೆಂಡ್ಸ್, ಮಾತ ಎಂಚೊಲ್ಲರು? ಯಾನಿನಿ ಒಂಜಿ ಸೊಪ್ಪು ನೆತ್ತ ತಜಂಕ್ ಸೊಪ್ಪು ಮನ್ಪೊಡುಂದುಲ್ಲೆ. ತಜಂಕ್ ಸೊಪ್ಪು ಮನ್ಪೊಡುಂದುಲ್ಲೆ. ಅಂಚ ಇಡು ವಿಟಮಿನ್ ಸೊಪ್ಪು ಕೊಯ್ಕಂದು ಮತ್ತೆ ತಜಂಕ್ ಸೊಪ್ಪು ಕಡೆ ಕೊಯ್ದಾತು ನಿನ್ನ. ಅಂಚ ವಿಟಮಿನ್ ಸೊಪ್ಪು ಕೊಯ್ಕಂದು ಮತ್ತೆ ಬಲೆ ವಿಟಮಿನ್ ಸೊಪ್ಪು ಕೊಯ್ಕಂದ್ರೆ ಊಟ ವಿಟಮಿನ್ the ಸೊಪ್ಪುದ ದೈ ತೋಜ್ಪಾವೆ ನಿಕ್ಲೆಗ್. ಉಂದು ಮೂಜಿ ಬಗ್ಗೆ ಮಿಕ್ಸ್ ಮಂತ್ ನಮ್ಮ ಮಂತಂಡ ಸೊಪ್ಪು ಶೋಕ್ ಆಪುಂಡು. ವಿಟಮಿನ್ ಸೊಪ್ಪು, ನುಗ್ಗೆ ಸೊಪ್ಪು, ಬುಕ್ಕ ತಜಂಕ್ ಸೊಪ್ಪು ಅಂಚ ಮನ್ಪುಗ ಅಂದು. ಇತ್ತೆ ಆಟಿ ಲಾಸ್ಟ್ ಒಂದು ಬತ್ತುಂಡತ, ಅಂಚ ಮನ್ಪುಗ ಅಂದೋರ. ಉಂದೆ ವಿಟಮಿನ್ ಸೊಪ್ಪುದ ದೈ ತೋಜುಂಡ ಗೊತ್ತು. ಉಂದೆ ವಿಟಮಿನ್ ಸೊಪ್ಪುದ ಗೊತ್ತಿಜ್ಜನ್ನಗ್ಲಿ ವಿಟಮಿನ್ ಸೊಪ್ಪುದ ದೈ ತುಲಿ. ಉಂದೆ ಮಲ್ಲ ಆಪುಂಡು ಉಂದು ದೈ ಆಂಡ. ನೇಟ್ ಬಿತ್ತುಲ ಆತನ. ಉಂದೆ ಉಂದೆ ಪೂ ತಲೆಕ ಆತನ, ಪೂ ಆತನ. ಉಂದೆ ಹೂವು ಬರ್ಪುಂಡು ನೆಟ್ ಮಸ್ತ್ ಬೊಲೆನಾಗ. ಅಂಚ ನೇನಿತ ನನ್ನ ಕೊಯ್ಕಂದು ಒಂತೆ ಅವು ನಮಕ್ ಬಣ್ಣ ಜಾಸ್ತಿ ಪಂಡವು ಕನೆಪುಂಡು ಒಂತೆ ಅವು. ಇಂಚ ಪಾಡ್ದು ಮನ್ಪುಗಂದು ಸೊಪ್ಪು ಆಟಿದ ಲಾಸ್ಟ್ ಅವನು ಬರ್ತದೆ. ಹೊರ ಮನ್ಪುಗ ಹೊರ ಮನ್ಪು ತಿಂದ ಎಡ್ಡೆ, ಜೋಕ್ಲೆಗೆಲ್ಲ ಕೊರ್ನ ಎಡ್ಡೆ. ನೀನು ಮತ್ತು ವಿಟಮಿನ್ ಅಂಶ ಮತ್ತು ಜಾಸ್ತಿ ಉಂಟು, ಪೌಷ್ಟಿಕಾಂಶ ನಮಕ್ ಬೊಡೈನ ಶರೀರ ಬೊಡೈನ ಮಾತ ನೆಟ್ಟುಂಡು. ಬೊಕ್ಕ ನೇನು ಮಧ್ಯಾಹ್ನ ದುಂಬೆ ಮನ್ಪುಡು ನಮ್ಮ ಸೊಪ್ಪು ಮನ್ಪುನಾಗ ತಜಂಕ್ ಸೊಪ್ಪು ಮಧ್ಯಾಹ್ನದ ಬುಕ್ಕ ಮನ್ಪೆರೆ ಬಲ್ಲಿ ಆತ ಎಡ್ಡೆ ಆತು ಪಿತ್ತ. ಮಧ್ಯಾಹ್ನ ದುಂಬೆ ಮನ್ಪುಡು ನಮ್ಮ. ಬೊಕ್ಕ ಆಟಿಡ್ ತಿಂದು ಲೆಕ್ಕ ನಮ್ಮ ಬೊಕ್ಕ ಬಾಕಿ ಟೈಮ್ ತಿನ್ಪುಜ ನೀನು ಕಡಿಮೆ ಪಿತ್ತ ಆಪುಂಡು. ಅಂಚ ಆಟಿ ಲಾಸ್ಟ್ ಗರ ಮನ್ಪುಗ ಮತ್ತೆ ಯಾವು ನಮ್ಮ ಕುಂತೆ ಯಾವ ಈತ್ಯ ಇತ್ಯಾವು ಈತ್ ಕೊಯ್ಯೆ. ಒಂದು ವಿಟಮಿನ್ ಸೊಪ್ಪು ಕೊಯ್ದಾಂಡಿತ್ತೆ ನುಗ್ಗೆ ಸೊಪ್ಪು ಕೊಯ್ಯರಂದಿದ್ದೆ ಬತ್ತೆ ತುಲೆ. ನುಗ್ಗೆ ಸೊಪ್ಪುದ ದೈ ತುಲೆ, ನುರ್ಗೆದ ದೈ ತುಲೆ ಮುರಳಿ ಕಟ್ಟೆ ಮಾತ. ಅಂಚ ಇದು ತೆಗಲ್ದುಂಡು ಸೋಕು. ನನ ಅರೆಗಲಂತೆ ಬನ್ನಗ ಬುಕ್ಕ ನುರ್ಗೆ ಆಪುಂಡು, ಮಸ್ತ್ ನುರ್ಗೆ ಆಪುಂಡು. ನಮ್ಮ ಬುಕ್ಕ ನುರ್ಗೆದ ದೈನ್ ವರ್ಷ ವರ್ಷ ಕಟ್ಪೊಡು ತನ್ನ ಜಿಂಜ ನುರ್ಗೆ ಆಪುಂಡು. ವರ್ಷ ವರ್ಷ ಕಟ್ತುಂಡ ಅದು ಮಸ್ತ್ ನುರ್ಗೆ ಬರ್ತುಂಡು. ಕಟ್ತು ದಿನ ಉದ್ದ ಪೋಣ ನಂಗೆ ದೆಪ್ಪೆಲ್ಲ ಕಷ್ಟ ಆಪುಂಡು. ನುಗ್ಗೆ ಪಲ ನಮ್ಮ ವರ್ಷ ವರ್ಷ ಕಟ್ತನ ಸೋಕ್ ಬಂಬರ್ ಪೋದು ಮಸ್ತ್ ಎತ್ತರ ಪೋಪುಜಿ. ತಗ್ಗಡೆ ಅಂಡ ನಂಗೆ ಕೊಯ್ಯೆಲ್ಲ ಸುಲಭ ಆಪುಂಡು. ಅಂಚ ಉಂದು ಒಂಜಿ ಅಂದಾಜಿ ಅವು ದಿಂಜ ಪಾಡ್ಂಡ ಮಸ್ತ್ ಪಾಡ್ಂಡ ಕನೆಪುಂಡು. ಒಂಜೇ ಲೆಕ್ಕ ಮೂಜಿ ಬಗೆಲ ಪಾಡ್ಂಡ ತಜಂಕ್ ಚೂರು ಜಾಸ್ತಿ ಪಾಡ್ದು ಮನ್ಪೊಡು ನಮ್ಮ. ಸೊಪ್ಪು ಸೋಕುಂಡು. ನನ ಅಟ್ ಲಾಸ್ಟ್ ಆಂಡೆ ಹೊರ ತಿನ್ಕಾಂಡ ಅಟ್ ಮಂತ್ ತಿಂದ ನನ ತಿನ್ಕಾಂದು ಇನ್ನು ಮಂತು ತಿಂದು ನಾ ತೆಡ್ಡೆ ನಾನು. ಸೊಪ್ಪು ಉಂದು ಉಂದು ಕೊಡಿ ಕೊಡಿ ತಿನ್ಕೊಂಡು ನಕ್ಕ ತಿನ್ಕೊಂದುಲ್ಲೇರು ಕೊಡಿ ಕೊಡಿ ತಜಂಕದ. ನಮ್ಮ ಹಳ್ಳಿದಕ್ಲೆ ಹೆಚ್ಚಿನಕ್ಲೆ ಗೊತ್ತಿಪ್ಪುಂಡು ತಜಂಕ್ ಓವು ಪಂಡುದು.
ಉಂದು ಅವು ಬೂರುಂಡು ಅವ ಪೆಜಿಲ
ಹ್ಮ್ ಪುರಿತ್ ನಮ್ಮದ ಪೆರವಲ್ಲ ನಮ್ಮ ಅಂಚ. ಹ್ಮ್ ಹ್ಮ್ ಅಂಚ ಉಂದೆ ತಜಂಕ್ ಸೊಪ್ಪು ನೇಲ್ನ ಪಾಡುಗೈತೆ.
ಓಲ್ಲಂದು ಕೊಡಿಯವ ಅವು ಅಲ್ಲೇ ಉಂಟು ರಡ್ಡ್ಲ.
ಈತ ನುಗ್ಗೆ ಸೊಪ್ಪು ತೊಂಡೆ, ಬೊಕ್ಕ ಈತ ವಿಟಮಿನ್ ಸೊಪ್ಪು, ಬೊಕ್ಕ ಅಂದೆ ಈತ ತಜಂಕ್ ಸೊಪ್ಪು ತೊಂದೆ. ಈತು ಈತ ಇದು ಮೂಜಿ ಐಟಮ್ ಪಾಡ್ದು ನಮ್ಮ ಸೊಪ್ಪು ಮನ್ಪುವ ಮಾಟಿ ದೋಸೆ. ಬೊಕ್ಕ ಲಾಸ್ಟ್ ಕಟ್ಟ ಆಟಿ ಎಂಡ ಒಂದು ಬತ್ತನತ್ತೆ ಅಂಚರ ಮನ್ಪುಗ ಅಂದ್ರೆ ಎರಡು ಸರಿ ಮಂತದ ಎಂಕ್ಲು ಅಂಚ ಮನ್ಪುಗ ಅಂದ್ ಮಾತ ಕೊಯ್ಯೊಂದು ಬತ್ತೆ. ಮಧ್ಯಾಹ್ನ ದುಂಬೆ ನೀನು ಬೇಗ ಕೊಯ್ಯರು ಬತ್ತೆ, ಮಧ್ಯಾಹ್ನ ದುಂಬೆ ಮಂತನ ತೆಡ್ಡೆ. ಅಂಚ ಐತೆ ಮೂರ್ಗ ನೀನು ಮೂಜಿ ಐಟಮ್ ಉನ್ನ ನೇಂದ ನಿಶಾ ಎಗ್ಗೆಗ್ಗಿದೆ ತೋರ್ದಿ ಎಗ್ಗೆಗ್ಗೆ ವಿಟಮಿನ್ the ತಪ್ಪು ಮಾತ್ರ ದೆಪ್ಪುಗ ನಂಗೆ ಇನ್ನೆಲ್ಲ ತಪ್ಪು ಮಾತ್ರ ಬಿಡ ನಮಕ್ ಐನಲ್ಲ ಎಗ್ಗೆಗೆ ದೆಪ್ಪು. ಹಾಂ, నేను మా ತಪ್ಪು ಮಾತ್ರ ದೆಪ್ಪುಗ ನೇನ ವಿಟಮಿನ್ ಸೊಪ್ಪು ಒಂದು ಭಾರಿ ಎಡ್ಡೆ ನಂಗೆ. ವಿಟಮಿನ್ ಸೊಪ್ಪು ಬಂಜಿನಕ್ಲೆ ಮತ್ತು ನೇನು ಸೊಪ್ಪು ಮಂತ ಕೊರಡು ಭಾರಿ ಎಡ್ಡೆ ಅಕ್ಲೆ. ಬಾಲೆ ಮತ್ತು ಪೌಷ್ಟಿಕಾಂಶ ಶೋಕು ಬೆಳವಣಿಗೆ ಆಪುಂಡು ಬಾಲೆದ. ಬಂಜಿನಕ್ಲೆ ಮತ್ತು ಕೊಡು ನಂಗೆ ಪನ್ಪೆರು, ಹಾಸ್ಪಿಟಲ್ಡೆ ಪನ್ಪೆರು, ನಿಕ್ಲು ಪೌಷ್ಟಿಕಾಂಶ ಮತ್ತು ಜಾಸ್ತಿ ತಿನ್ನಿ, ಸೊಪ್ಪು ತರಕಾರಿ ತಿನ್ನಿ ಅಂತ. ನೇನು ಮತ್ತು ಆ ಟೈಮ್ ಮಂತ್ ಕೊರಡು. ಅಡ್ಸ ಮೇಡಮ್ ತಿಂದಿನ ಮಸ್ತ್ ಎಡ್ಡೆದು. ವಿಟಮಿನ್ ಸೊಪ್ಪು ಭಾರಿ ಎಡ್ಡೆ ನಮಕ್. ನೇನು ಆ ಟೈಮ್ ನಮ್ಮ ಸೊಪ್ಪು ಮಂತದ್ದು ತಿನ್ನೋದು. ತಜಂಕ್ ಸೊಪ್ಪು ಮಾತ್ರ ನಮ್ಮ ಕಾಟಿಡೆ ಜಾಸ್ತಿ ಇಪ್ಪುನಿ, ಬಾಕಿ ಟೈಮ್ ತಿಕ್ಕುಜಿ. ವಾಟಿ ತಿಂದ ಎಡ್ಡೆ ತಜಂಕ್ ಸೊಪ್ಪು. ಬೊಕ್ಕ ಒಂದು ನುಗ್ಗೆ ಸೊಪ್ಪು ಮಾತ. ನುಗ್ಗೆ ಸೊಪ್ಪು ಸಾಂಬಾರು ಮಾತ ಮಂತ್ ಚೂರು ಚೂರು ಪಾಡ್ದು ಮನ್ಪೊಲಿ, ಸಾಂಬಾರು ಎಡ್ಡೆ. ಆಂಡ ನುಗ್ಗೆ ಸೊಪ್ಪು ನಮ್ಮ ಅರೆಗಾಡ್ ತಿಂದಂಡ ಅವು ಹೀಟ್ ಆಪುಂಡು ನಮಕ್, ನಮ್ಮ ಬಾಡಿಗಾತ್ ಎಡ್ಡೆ ಆತು. ಅಂಡ್ ಪುರಿತ್ನೆನ್ ಇರೆ ಇತ್ತಂಡ ದಕ್ಕೊಡು ಇಪ್ಪುಂಡು ಕೆಲವು ಇರೆಟ್ ಮತ್ತೆ ಮರಿಯಲ್ಲ ತಂಚನೆ. ಇದು ಪೂ ಬೈದುಂದುಲ್ಲ, ಪೂವೇ ಬುತ್ತಾದ ದಯ್ಯ ಆಪುಂಡು ತುಲ ಪೂ ಬೈದನ್ ಅವು ಬಿತ್ತು ಬರ್ ಹಾಂ ಅವು ಬಿತ್ತು ಬರ್ಪುಂಡು ನಾನು ಬೊಕ್ಕ ಅವೇ ಕೊಡಿಪುಂಡು.
ಶೋಕುಂಡು ಪೂಲ. ಪೂ ತೂಲೆಗೆ ಪೂತ ಕಲರ್ ತೂಲೆಗೆ ಒಂತರ ಮೆರೂನ್ ಟೈಪ್ ಉಂಡು.
ಹ್ಞೂ ಪೂತ ಶೋಕುಂಡು ಕಲರ್ ಅಂದು ತುಲೆ. ಆಯ್ತಾ ವಿಟಮಿನ್ ಸೊಪ್ಪುದ ಪೂ ತುಲೆ. ಇಂದೆ ಪೂವೆ ಕಾಯಾದ್ ಬೊಕ್ಕ ಬಿತ್ತು ಬುಡ್ದು ಕೊಡಿಪುಂಡು. ದಿಂಜಾಪುಂಡು ಒರ ಬದುಕುನೇಟ ಬೊಕ್ಕ ಆಪುಂಡು. ಒರ ಆಯ್ರೆ ಮಾತ್ರ ಬಂಗ, ಬೊಕ್ಕ ಅವು ಎತ್ಲಾಪುಂಡು.
ಇಂದು ನಂಗೆ ಮತ್ತೆ ಒಂದು ಪ್ರಕೃತಿ ಉಚಿತವಾದ ಧರ್ಮಗೆ ತಿಕ್ಕುನ ವಸ್ತು ನೇನು ಮತ್ತೆ ನಮ್ಮ ಕೊನ ತಿನ್ನೇರು ನಂಗೆ ದಾನ ಎರಡು ಮಂತರ ಮಾತ್ರ ಒಂಜಿ ಕೆಲಸ ಬೊಕ ದಾಲ ಇಜ್ಜಿ ನೆಟ್ ಮಂತನಾಂಡು ಬೊಕ ದಾಲ ಕಾಸು ಕೊಡ್ಕೊಂಡು ಇಜ್ಜಿ. ನುಗ್ಗೆ ಸೊಪ್ಪುಲ ಅಂಚನೆ ಇಲ್ಲಡ್ ಇತ್ತುಂಡ ತಯಂಗ ಸೊಪ್ಪು ಅಂತ ಐಟೆ ಐಟೆ ಮಾತ ಕಡೆಟ್ಲ ಹೆಚ್ಚಿನ ಹಳ್ಳಿ ಕಡೆ ಇಪ್ಪುಂಡು. ಪೇಟೆ ದಕ್ಲೆ ಚೂರು ಬಂಗಾವು ತಯಂಗ ಸೊಪ್ಪುಗು, ಹಳ್ಳಿ ದಕ್ಲೆ ಹೆಚ್ಚಾದ ಹಳ್ಳಿ ಇಪ್ಪುಂಡು. ಈ ವಿಟಮಿನ್ ಸೊಪ್ಪು ಅಂಚನೆ ಎಂದು ಕೆಲವು ಕಡೆ ಅಂಚನೆ ಆಪುಂಡು ಕೊಡ್ತದೆ, ಕೆಲವು ಕಡೆ ಮತ್ತೆ ಕೊನತ್ ನಡ್ಪ ನಮ್ಮ ಕೆಲವು ಕಡೆ ತೋಟ ಇತ್ತು, ತೋಟ ಮಾತ್ರ ಇಪ್ಪುಂಡು ಹೆಚ್ಚಾದ. ಪೇಟೆ ದಕ್ಲೆ ಮಾತ್ರ ಕ್ರಯ ಆಗದೆ ನೋಡವು, ಹಳ್ಳಿ ದಕ್ಲೆ ಮತ್ತೊಂದು ಧರ್ಮ ಇರುಪುಣೆ. ಪೇಟೆ ದಕ್ಲೆ ಚೇವು ದಿಂಚ ದೆತ್ತೊನು. ನೆ ಉಂದು ನೇನು ತಜಂಕ ಸೊಪ್ಪು ನಂಚನೆ ನೆಟ್ ನೆಕ್ ಕನ್ನಡಡ್ ತಗಚೆ ಸೊಪ್ಪು ಅಂದ್ ಪನ್ಪ ನಮ, ತುಳುಟೆಂಗ್ ತಜಂಕ ಸೊಪ್ಪು ಅಂದ್ ಪನ್ಪ ನೆಕ್. ನೇಲ್ ನಂಚನೆ ಇಂಚ ಪತ್ತುಡು ಇಂಚ ಪುರಿ ಉಂಡಂತ ತೂವೊಡು. ನೇನು ನೆಟ್ಲ ತಜಂಕಡ್ಲ ಪುರಿ ಇಪ್ಪುಂಡು, ಅಂಚ ಪುರಿ ತೂದು ನಮ ಇಂಚ ಪತ್ತುದು ತೂವೊಡು ಪುರಿ ಉಂಡ ಅಂದ್. ಬೊಕ್ಕ ನಮ ನೇನು ಆನೆ ಆನೆ ಕೊಯ್ದು ಮನ್ಪೊಡು ತಜಂಕ ಸೊಪ್ಪು, ಅವು ಟೇಸ್ಟ್. ದುಮ್ನಾನಿ ಕೊಯ್ದು ದೀಯರ ಬಲ್ಲಿ, ಆನೆ ಆನೆ ಕೊಯ್ದು ದೀದ್ ನಮ್ಮ ಆನೆ ಆನೆ ಕೊಯ್ದು ಮಂತಂಡನೆ ಎಡ್ಡೆ, ನಮಕ್ ರುಚಿ ಬರ್ಪುಂಡು ನಮ್ಮ ಸೊಪ್ಪು. ಏಪ ಏಪ ಕೊಯ್ದು ಮನ್ಪರೆ ಬಲ್ಲಿ. ನೇನು ನೇನು ಕೊಡಿ ಕೊಡಿಯೇ ಕೊಯ್ಯೋಡು ನಮ್ಮ ಕೊಯ್ನಾಗಲ ಕಡೆ ಮಾತ ಅವು ತಿಕ್ಕೊಂಡು ನಮ್ಗೆ ಬಾಯಿಗೆ ಕೊಡಿ ಕೊಡಿ ಇತ್ತನ ತಿಡ್ಡೆ. ತಾನೆ ಮಾತ ಕಟ್ ಕಟ್ ಮಂತ್ ಮಾತ ದೆಪ್ಪುಡು ನಮ್ಮ ಅಂಚ ಮಾತ ತುಂಡು ತುಂಡು ಮಂತ್ ದೆತ್ತಾಂಡು ಇಂಚ ನುಗ್ಗೆ ಸೊಪ್ಪುದಲ ಮಾತ ಅಂಚ ದೆಪ್ಪುಡು ನಮ್ಮ. ಲತ್ತ ಲತ್ತಾಣ ತೊಂದರೆ ಇಜ್ಜವು, ಈತಿ ಈತಿ ತೊಂದರೆ ಇಜ್ಜಿ, ಕಟ್ ಮನ್ಪೊಲಿ. ಉಂದು ಲತ್ತೆ ಉಂಡು ಎಡ್ಡೆ, ಉಂದು ಮಾತ ಪಾಡೋದು ತೊಂದರೆ ಇಜ್ಜಿ. ಮಾತ ಮಲ್ಲ ದಂಡು ಮಾತ್ರ ಎಡ್ಡೆ ದೆಪ್ಪೊಡು ನುಗ್ಗೆ ಸೊಪ್ಪುಡ್ಲ. ಮತ್ತೆ ಸೊಪ್ಪುಲೆನ್ ಮಾತ ಮುರ್ಗ ಒಂದು ವಿಟಮಿನ್ ಸೊಪ್ಪು ತೊಂಡೆ ಮೂರಿಯರೆ ಸಣ್ಣ ಸಣ್ಣ ಮುರುಡು ಕತ್ತಿಡೆ ಮುರ್ಗ ಬಿಸಾತಿಡ್ದು. ಸಣ್ಣ ಮುರುಡು.
ನಿಂಜಿ ಬರ್ಸಲ ಕೊಡೆ ಮಾತ ಆತ್ ಬರ್ಸ ಇಜ್ಜಾಂಡ್. ಆಟಿ ಲಾಸ್ಟ್ ಗಣ ಬರ್ಸ ಸ್ಟಾರ್ಟ್ ಆಂಡ್. ನನ ಎಲ್ಲ ಸ್ವಾತಂತ್ರ್ಯ ದಿನಾಚರಣೆ. ಆಟಿ ಒಂಜಿ ಬಂಗದ ಟೈಮು ದುಂಬುದ ಕಾಲದ ಇತ್ತೇರೆಗ್ ಬಂಗುಂಡು. ದುಂಬುದ ಕಾಲದ ಅಂಡ ಆಟಿ ತಿನ್ಯರ ಮಾತ ಬಾರಿ ಬಂಗ. ಅಂಚ ತಜಂಕ್ ಅವು ಉಂದು ಮಾತ ದುಂಬುದಕ್ಲು ಮಾತ ನಮಕ್ ತಿನ್ಪುನ ಅಂಚಿನ ಐಟಮ್ ಮಾತ ಪಂಡುದು ಓತೀರ್. ಇತ್ತೆದಕ್ಲು ನಮ್ಮ ಅಂಚ ಮನ್ಪೆರೆ ಬಂಗ ಆಪುಂಡು ಮನ್ಪುಜ ಮನ್ಪುವೆರ್ ಆಂಡಲ ಇತ್ತೆ ಮಾತ ಹೆಚ್ಚಿನ ಕಡೆ ಇತ್ತೆ ಮನ್ಪುನ ಸಂಪ್ರದಾಯ ಪಿರ ಬರ್ತದುಂಡು. ಮನ್ಪುವೆರ್ ಇತ್ತೆ ಹೆಚ್ಚಿನಕುಲು ಇತ್ತೆ ಸೊಪ್ಪು ತರಕಾರಿ ಇಂದು ಹಳ್ಳಿಡ್ ತಿಕ್ಕುನಂಚಿನ ಆಟಿಗ್ ಮಾತ ಮನ್ಪುವೆರ್ ಹೆಚ್ಚಾದ್. ಆಟಿದ ಕೂಟ ಮಾತ ಇತ್ತೆ ಮನ್ಪೆರೆ ಪಿರ ಸ್ಟಾರ್ಟ್ ಆತುಂಡು. ದುಂಬುದಕ್ಲು ಮಾತ ಉಂದು ನಂಕ್ ಪಂಡುದು ಕೊರ್ದು ಪೋಯಿನೆಟ್ಟ ಆಂಡ್ ಉಂದೊಂಜಿ ಎಡ್ಡೆ ಆಯ್ತ ನಮ್ಮ ಶರೀರ ಮಾತ. ದುಂಬುದಕ್ಲು ಮಾತ ಏತ್ ಎಡ್ಡೆನ್ನ ನಂಕ್ ತೆನಸುನು ಮಾತ ಕೊರ್ದು ಪೋತೆರ್ ತೂಲ. ಇಂಚಿನ ನಿಕ್ಲು ಮಂತ್ ತಿನ್ನೆ ಜೋಕುಲೆ. ಈಗ ಈಗ ಹಿಡ್ದು ಕೊಡ ಸುಲಭ ಆಗ್ತದೆ.
ಹೋಗದನ್ನು ಹಿಡ್ದು ಕೊಡಾಕೆ ಒಂದೊಂದು.
ಯಾನೊಂಜಿ ಟಿಪ್ಸ್ ಪನ್ಪೆ ನಿಕ್ಲೆಗ್, ಶುಗರ್ ಇತ್ತಿನಕ್ಲೆಗ್. ಈ ಇಂದು ಎಂಚಿನ ನಮ್ಮ ಕೈ ಬೇವುದ ತಪ್ಪುಂಡತೆ, ಐನ್ ಗುದ್ದುದು ಐನ್ ನಮ್ಮ ಕೊದಿಪೋಡು. ಕೊದಿಪ್ಪದು ಚೌಲಿ ಅದಕ್ಕ ಕಾಂಡೆ ಬಜೀ ಬಂಜಿ ಪರೊಡು ಶುಗರ್ ಇತ್ತಿನಕ್ಲು. ಅವು ಬಾರಿ ಎಡ್ಡೆ ನಮಕ್, ಶುಗರ್ ಕಂಟ್ರೋಲ್ ಬರ್ಪುಂಡು. ಬೊಕ್ಕ ಈ ಇಂದು ಎಂಚಿನ ಉರಿ ಮೂತ್ರದ ಲೆಕ್ಕನೆ ಪೋಪುಂಡತೆ ಕೆಲವರಿಗೆ. ಇಂಚ ಉಂದು ತೆಮ್ಮಲಪ್ಪುನಗ ಬೊಕ್ಕ ಇಂಚ ಇಂಚ ಜಾಸ್ತಿ ಎಲ್ತೆರ್ ನಮ್ಮ ಮಿನಿ ಯೂರಿನ್ ಪಾಸ್ ಆಪುನತೆ, ಅಂಚಿನಕ್ಲೆ ಮಾತ ನೇನ್ ಕೈ ಬೇವುದ ತಪ್ಪುದ ತಪ್ಪುನು ಕೊದ್ಯದು ಒಂಜಿ ಗ್ಲಾಸ್ ಕಷಾಯದ ಲೆಕ್ಕ ಮಂತ್ ಪರಿಯರ್ನ ಅವು ಕಡಿಮೆ ಆಪುಂಡು, ಮಸ್ತ್ ಕಡಿಮೆ ಆಪುಂಡು ಐಟ್. ಐನ್ ಮಂತ್ ತೂಲೆ ನಿಕ್ಲೋರ. ಕೈಬೇವು ತಪ್ಪ ನಮ್ಮ ಜೀವನ ಜೀವಗದಲ ಹಾಳತ್ತವು ಎಡ್ಡೆನೆ. ಐನ್ ಏರೆಗ್ಲ ಮಂತದ ಪರೋಲಿ ಎಡ್ದಲ ನಂಕ್ ಹೆಲ್ತ್ದಲ ಹೆಲ್ತ್ದಲ ಎಫೆಕ್ಟ್ ಆಪುಜಿ. ಐನ್ ಮಂತ್ ಏರೆ ಬೋಡಂಡ ಪರೋಲಿ. ಅವು ಒಂಜಿ ಒಂಚಿನ ಬಜಿ ಬಂಜಿಗ್ ಶುಗರ್ ಇತ್ತಿನಾಗ ಮನ್ಪುಲೆ. ಬೊಕ ಇಂಚ ಯೂರಿನ್ ಪಾಸ್ ಅಂಚ ತೆಮ್ಮಲಪ್ಪುನಗ ಬೊಕ ಇಂಚ ಆಪುನತೆ ತೆಲಿಪುನ ಮಾತ ಜಾಸ್ತಿ ಯೂರಿನ್ ಪಾಸ್ ಆಪುನತ ಅಂಚಿನಕ್ಲೆಗ್ ಐನ್ ಮಂತುದು ಪರೊಡು, ಎಡ್ಡೆ ಕಡಿಮೆ ಆಪುಂಡು. ಶುಗರ್ಲ ಕಂಟ್ರೋಲ್ ಬರ್ಪುಂಡು ನಂಕ್. ತೂಲೆರ ಮಂತುದು. ಮೂರ್ದು ಮಾತ ಅಣ್ಣೆ ನನ ತಟ್ಟೆ ಪಾಡ್ದು ಲುಂಬುದು ಬೊಕ್ಕ ಅರ್ತ್ ದಿಕ್ಕ ತನಗ ಐತ ನೀರು ಮಾತ ಪೊರ್ಲು ಅರಿ ಉಂಡು. ಎನ್ನ ಕುಕ್ಕರ್ ಹಾಕ್ತೀರ ಪೊರ್ಲು ಅರಿ ಉಂಡು. ಮಾತ ಪೂಜಿದ್ ಪಾಡ್ಗ ಪಾಡ್ದು ನೀರು ಪಾಡ್ದು ಅರ್ತ್ ದಿನ ಅರಿಪೆರೆ. ಬೊಕ್ಕ ಒಗ್ಗರಣೆ ಒಗ್ಗರಣೆ ಬೊಕ ಲಾಸ್ಟ್ ಪಾಡ್ಗ.
ನೀರು ದೆಕ್ಕದು ನೀನು ಅರಿಪೆರೆ ಪಾಡ್ಗ ನೀರು ಅರಿ ಉಂಡ ತನಗ. ನೀರು ಅರಿದಾನ ಮೆತ್ತೆ ಅವಳು ಸಾಮಾನು ಮತ್ತು ಬೆಚ್ಚ ಅಂತ ಇದ್ದು ನೀನು ಪೊಡಿ ಅನ್ಪುಗ ಹೊಸ ಕರತ್ತ ದಿಪ್ಪು ಮತ್ತೆ ಅರತ್ತ ನೀನು ಪೊಡಿ ಮಂತ ನೆಡ್ಡೆ ಸಾಮಾನು ಮತ್ತು ಐತೆ ನೀನು ಲುಂಬು ದಿದಾನ ಒಂದು ನೀರು ಅರಿ ಉಂಡು ಮತ್ತು ಸಾಮಾನು ಮತ್ತು ಪೊಡಿ ಅನ್ಪುಗ. ಒಂದು ನೆಕ್ ತಯಂಗ್ ಸೊಪ್ಪು ಪಾಡ್ಯರೆ ಈತ್ ಪೆಲತ್ತರಿ ದಿತ್ತು ನೇನು ಗುದ್ದು ಪಾಡೋಡು ನಮ್ಮ ಬೊಕ್ಕ ಒಂತೆ ಬೊಳ್ಳುಲ್ಲಿಂದು ನಮ್ಮ ನೇನು ಮಾತ ಬನಲೆಡ್ ಪೊತ್ತುದು ನೇನು ಪೊಡಿ ಮನ್ಪೊಡುಂದೆ. ಈತ ಅರಿದೆ ತೊಂದೆ ಚೂರು ಒಂಜಿ ಒಂಜಿ ಚೂರು ಒಂಜಿ ಪುಂಡಿದಾತ್ ಒಂಜಿ ರಡ್ಡ್ ಮೂಜಿ ಸ್ಪೂನ್ ದಾತ್ ಅರಿದೆ ತೊಂದೆ ನಮ್ಮ ಕಜೆ ಅರಿ ಐನು ಪೊತ್ತುದು ಪಾಡೋಡೆಗ್ ನೇನು ಮಾತ ಒಟ್ಟಿಗೆ ಪೊತ್ತುದು ನಮ್ಮ ಪೊಡಿ ಅನ್ಪೊಡುಂದೆ. ಒಂದು ಕೊತ್ತಂಬರಿ ಈತ ಕೊತ್ತಂಬರಿ ತೊಂದೆ, ಈತ ಜೀರಿಗೆ, ಈತ ಬೆಳ್ಳುಳ್ಳಿ, ಈತ ಅರಿ ಬೊಕ್ಕ ಅಂದು ಪೆಲತ್ತರಿ ಪೆಲತ್ತರಿನ ಗುದ್ದುದು ಪಾಡ್ಯಂಡ ನಮ್ಮ ಐನ್ ಮನ್ಪುನ ಸೊಪ್ಪು ಮನ್ಪುನಾಗ ಅಂಚನೆ ಈತ ಪೊತ್ತುದು ನಮ್ಮ ಈತ ಐಟಮ್ ಪೊತ್ತುದು ಪೊಡಿ ಮನ್ಪುಗ. ಪೆಲತ್ತರಿನ ಗುದ್ದನ್ಗ ಪೆಲತ್ತರಿ ಚೋಲಿಯನೆ ಕಡೆದೇ ಇದೆ. ಎಂಕ್ಲ ಮರಾಠ ಆತನ ಪೆಲಕಾಯ್ದ ಪೆಲತ್ತರಿ ನಮ್ಗೆ ಹಳ್ಳಿಡು ಮಾತ್ರ ದಿಕ್ಕು, ಪೇಟೆ ಮಾತ್ರ ಕಷ್ಟ. ಅದೇ ನೇನು ಪೊಡಿ ಒಂದು ಪೊತ್ತುಗ ಸಾಮಾನು ಮಾತ ಫಸ್ಟ್ ಗಾರಿನ ಪಾಡ್ಗ ಒಂತೆ ಬೆಚ್ಚಾಡು ಬನಲೆ ಬನಲೆ ಬೆಚ್ಚ ಅದಕ್ಕೆ ಅರಿ ಪೊತ್ತುಗ ಫಸ್ಟ್ ಬೊಕ ಮಾತ ಸಾಮಾನು ಪಾಡ್ದು ಪೊತ್ತು ನಾಡು ಬೊಕ ನಾಲ್ ಮುಂಚಿಲ ಪಾಡೋಡು ನೆಕ್. ಕುರ್ಲು ಕುರ್ಲು ನಂಗೆ ಪೊಡಿ ಸೋಕಾಪುಂಡು. ದುಂಬೆಂಕ್ಲ ಆಟಿ ಬತ್ತುನಂಡ ಅಂಡು ನೇನೊಂಜಿ ಆಟಿ ತಿಂಗಳೊಂಜಿ ಏಳೆನ್ಮ ಸತ್ಯ ಅಂಡ ಅದ ಮನ್ಪಂದೆಜ್ಜಿ. ದುಂಬು ಇಲ್ಲಡಿಪ್ಪುನಗ ಜಾಸ್ತಿ ಅಜ್ಜಿ ಮಂತೊಂತೇರು. ದುಂಬುದಕ್ಲೆಗ್ ಕ್ರಮ ಮಾತ ಬಾರಿ ಅತ. ವಾ ಟೈಮ್ ಮನ್ಪೊಡಂಡ ಇನ್ ಮನ್ಪೊಡಿ.
ಪರಿಮಳ.
ಹ್ಮ್ ಒರೆ ಎಂಚನೆ ಅತ ನೇನು ಪೊತ್ತು ನೆಕ್ ಬೆಲ್ಲ ಪಾಡ್ದು ಗುದ್ದು ಪೊಡಿ ಮಂತು ತಿಂದನ ಬಾರಿ ಟೇಸ್ಟ್ ಆಪುಂಡು. ತಾರೆ ಮಾತ ಪಾಡ್ದು ಅರಿ ಪೊಡಿ ಮಾತ ಮಂತ್ ಎಂಕುಲು ದುಂಬು ಜಾಸ್ತಿ ಮಂತ ಇತ್ತೆಲ ಉಮರಣೆರ ಮಂತ ಅರಿ ಪೊಡಿ ಮಂತ್ ತಿನೊಡು.
ಅಂದ್ ಅವೆಂಚ?
ಬೆಲ್ಲ ಪಾಡ್ದೆ ನೇನು ಒಂದು ಈ ಅರಿ ಪೊತ್ತುದು ಪೊಡಿ ಮನ್ಪೊಡು, ಬೆಲ್ಲನ್ಲ ಗುದ್ದೊಡು, ಬೊಕ್ಕ ತಾರೆ ಪೆರೆದ್ ಪಾಡೊಡು, ಐನ್ ಮಿಕ್ಸ್ ಮನ್ಪೊಡು. ಬಾರಿ ಖುಷಿ ಆಪುಂಡು. ಪಂಡ ತುಪ್ಪ ಎತ್ತಿನ ಚೂರು ಪಾಡೊಲಿ ಮಿಕ್ಸ್.
ಹ್ಮ್.
ಈತ್ ಕೂರ್ಲುಂಡೆ ಅವು. ಇತ್ತೆ ನಮ್ಮ ಮುಂಚು ಪಾಡ್ಗ. ಯಾನ್ ಐನ್ ಮುಂಚಿದೆ ತೊಂದೆ ಮುಲು ಬ್ಯಾಡಗಿ ಮೆಣಸು ಐನ್ ಮೆಣಸುದೆ ತೊಂದೆ ಬ್ಯಾಡಗಿ. ಅವಂತೆ ಬೆಚ್ಚಾವಡು ಮುಂಚೆ ಬೆಚ್ಚ ಅದಕ್ಕೆ ನಮ್ಮ ಸಾಮಾನು ಮಾತ್ರ ಪಾಡ್ಗ, ಜೀರಿಗೆ ಕೊತ್ತಂಬರಿ ಮಾತ್ರ ಪಾಡ್ಗ. ಇತ್ತೆ ನಂಗೆ ಕೊತ್ತಂಬರಿ ಪಾಡ್ಗ, ಈ ಒಂಜಿ ಒಂಜರೆ ಸ್ಪೂನ್ ಅದೇ ತಂದೆ. ಬೊಕ ಚೂರು ಜೀರಿಗೆ ಪಾಡ್ಗ, ಈತ್ ಜೀರಿಗೆ ಬೆಚ್ಚಾಡು. ಒಂಜಿ ರಡ್ಡರಿ ಇಂದು ಬೆಳ್ಳುಳ್ಳಿ ಪಾಡ್ನಾಂಡ್. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಆವನ್ನಲ್ಗ್ ಸ್ಕಿಪ್ ಮನ್ಪೊಲಿ, ಬೆಳ್ಳುಳ್ಳಿ ಫ್ಲೇವರ್ ಆವನ್ನಕ್ಲು ಬೋಡಂಡ ಮಾತ್ರ ಪಾಡ್ನಾಂಡ್. ಒಂತೆ ಕರಿಬೇವು ಸೊಪ್ಪು ಪಾಡೊಂದುಲ್ಲೆ, ಫ್ಲೇವರ್ ಶೋಕ್ ಬರ್ತದೆ ನಮ್ಮ ಗಮ್ಮ ಗಮಸು ನಮ್ಮ ಕರಿಬೇವು ಪಾಡ್ಯಂಡ ಒಗ್ಗರಣೆಗೆ ಪಾಡ್ನ ಟೇಸ್ಟ್ ಆಪುಂಡು. ರಡ್ಡರಿ ಬೆಳ್ಳುಳ್ಳಿ ಪಾಡೊಂದುಲ್ಲೆ. ನಾನು ಪೊಡಿ ಮಂತಣ್ಣ ಯಾವ ಬಿಚ್ಚ ಇದು ಚಪ್ಪೆಂಡು. ಇತ್ತನೇನು ನಮ್ಮ ಪೊಡಿ ಮನ್ಪುಗ ಪೊರ್ಲು ಅರತ್ತಂದುಲೆ ಅರತ್ತದುಕ್ಕ ಪೊಡಿ ಅನ್ಪುಡ ಪೊಡಿ ಲಾಪು. ನಾನು ಬೇಯದಿಕ್ಕ ನೀರು ಪಾಡ್ದು ನೀನು ಬೇಯದಿಕ್ಕ ಸೊಪ್ಪು ಬೇಯರು ಒಂದು ಸೆಕೆ ಹೊತ್ತನೆ ಉಂಡು ಪಕ್ಕ ಸೊಪ್ಪು ತರ ಸೊಪ್ಪು ಬೇಗ ಬೇಯ್ಪುಂಡದು ಪತ್ತು ನಿಮಿಷದ ಮುದ್ದೆ ಹಾಪುಂಡು. ಈ ತಿಪ್ಪುನ ತೇತ ಹಾಪುಂಡು ಕಡಿಮೆ ಆಪುಂಡು. ನೀರು ಪೈಪುಗ ನೀವು ಬೇಯಡು. ಇಂದು ಎಂಕ್ಲ ಊರುಡೆ ಆತನಂಚಿನ ಪುಳಿ ಎಡ್ಡೆ ಎಡ್ಡೆ ಪುಳಿ ನೆಟ್ ದಾಲ ಕಲ್ಲು ಕಜವು ಮತ ದಾಲ ಇಜ್ಜಿ ತುಳಿ ಎಡ್ದು ಎಡ್ಡೆ ಇಪ್ಪುಂಡು ನಮ್ಮ ಊರುಡೆ ಆಯಿನಂಚಿನ ಪುಳಿ. ನಮ್ಮ ಅಂಗಡಿ ಕೊನತ್ತಂಡ ಇಂಚಿನ ಮಾತ ಇಪ್ಪುಂಡು ಎಡ್ ಕಲ್ಲು ಕಜವು ಮಾತ. ನೇನಿತ್ತೆ ಮೊದಲೇ ಪಾಡೈತೆ ನೇನು ಮೈಪುಗ ಚೂರು ಪುಳಿತ ನೀರು ಟೊಮೆಟೊ ಪಾಡ್ನಲ ಆಪುಂಡು. ಯಾನ್ ಮೂಲು ಪುಳಿತ ನೀರು ಪಾಡೋದಲ್ಲ ಚೂರು ಪಾಡಿ ಪುಳಿತ ನೀರು ಯಾವ ಪಾಡ್.
ಪಕ್ಕ ಬೇಯ್ಪುಂಡತ್ತ ತಪ್ಪು ಬೇಯರ್ ದಾನೆ రెండు ಸೊಪ್ಪು ಬೇಗ ಬೇಯ್ಪುಂಡು. ಒಂದು ಮುದ್ದೆ ಆದಾಂಡ ಆತು ತೋಜಿದನು ನಮಕ್ ತುಲ ಒಂಜೇ ಮುದ್ದೆ. ಒಂಜಿ ಕೊಪ್ಪುದ ತಾವು ಆತು. ಎಲ್ಲೇ ಅಷ್ಟಮಿ ಸ್ವಾತಂತ್ರ್ಯ ದಿನಾಚರಣೆ ಮಾತಾಂಡು ಎಲ್ಲೊಂಜಿ ರಡ್ಡ್ ಬಗೆ ಕಚ್ಪು ಪಾಯಸ ಮಾತ ಗಮ್ಮತ್ತ ಅವಡತ. ಒಂಜಿ ದುಂಬುದ ಕಾಲಡ ಒಂಜಿ ಖುಷಿಯೇ ಬೇತೆ ಅಷ್ಟಮಿ ಮಾತ ಬತ್ತುಂಡ. ಏತ್ ಕಷ್ಟ ಆಂಡ ಗಮ್ಮತ್ ಮಂತೊಂತ. ಇತ್ತೆ ನಮಕ್ ಡೈಲಿ ಗಮ್ಮತ್ತೆ. ಇತ್ತೆ ಜನಕ್ಲೆಗ್ ಡೈಲಿ ದಾಲ ರಡ್ಡ್ ರಡ್ಡ್ ಬಗೆದ ಕಚ್ಪುಲ ನುಪ್ಪುಲ ಶೋಕುದ ಇಪ್ಪುಂಡು. ದುಂಬುದ ಕಾಲಡ್ ಅಂಚತ್ತು ನಂಕ್ ನುಪ್ಪು ಕಚ್ಪು ತಿನಿಯರ್ನೆ ಬಂಗ. ಅಪರೂಪಡೊರ ಗಮ್ಮತ್ ಹಬ್ಬ ಒಂದು ಪರ್ಬ ಮಾತ ಬತ್ತುಂಡ ಬಾರಿ ಖುಷಿ ನಮಕ್. ಗಮ್ಮತ್ ಮನ್ಪುನನೆ ಖುಷಿ. ಅಡ್ಡೆ ಅನ್ಪೆರ್ಲ ನಮ್ಮ ಅನ್ಪುನೆ ಎಂಚ ಆಂಡಲ ಗಮ್ಮತ್ ಇತ್ತುಂಡ ಮಾತ್ರ ದುಂಬುಡು ದುಂಬುದ ಕಾಲದಾಗಲ ಅಡ್ಡೆ ಅನ್ಪುಂತಿನಿ ಒಂಜಿ ಅಡ್ಡೆ ಮಂತ್ ತಿನ್ಪುನಂಡ ನಂಕ್ ಒಂಜಿ ಬಾರಿ ಖುಷಿ ಆಪುಂಡು. ಇತ್ತೆ ಡೈಲಿ ಅಡ್ಡೆ ಅನ್ಪುಮ ನಮ. ದುಂಬುದಕ್ಲೆ ಏತ್ ಬಂಗ ಬತ್ತದ ನಮ್ಮ ದುಂಬು. ಇತ್ತೆ ಜೋಕ್ಲೆನ್ ಮಾತ ಬಂಗ ಬರಿಯರುಂಡ. ಇಂದೆಲ್ಲ ಅಷ್ಟಮಿ ಒಂಜಿ ರಡ್ಡ್ ಬಗೆ ಕಚ್ಪುಲ ಪಾಯಸಲ ಮನ್ಪೊಡು. ಎಂಕ್ಲ ಅಷ್ಟಮಿದ ಗಮ್ಮತ್ ಪಾಡ್ಬೆಂದಿ ಪಾವ ಬಡವೆರ್ನ ಇಲ್ಲದ ಅಷ್ಟಮಿ ಎಂಚ ಮನ್ಪುವೆರ್ ಸಿಂಪಲ್ ಟೈಪ್ ಎಂಕಲ್ನ. ಈ ಸೊಪ್ಪು ಆಯ್ನಾತ್ ನಮ್ಮ ಇಲ್ಲದ ಮನ್ಪೊಡು. ಆಟಿದ ಟೈಮ್ ಅಂತೂ ಜಾಸ್ತಿ ಮನ್ಪೊಡು. ಯಾನ್ ಬೇತೆನೆ ನೀರು ಪಾಡ್ದು ಬೇಯ್ಪಾಯೆ ಪೆಲತರಿ. ಆ ಪೆಲತರಿ ನೆಕ್ ಆ್ಯಡ್ ಮನ್ಪುಗ ಸೊಪ್ಪು ಪಾಡ್ಗ. ಅವು ಒಟ್ಟಿಗೆ ದೀದ್ ಬೇಯ್ಪಂಡಲ ಆಪುಂಡು. ಫಸ್ಟ್ ಪೆಲತರಿ ದೀದ್ ಬೊಕ್ಕ ಸೊಪ್ಪು ಪಾಂಡಲ ಆಪುಂಡು. ಯಾನ್ ದುಂಬೆ ಬೇಯ್ಪದಿ ಇತ್ತೆ ಪೆಲತರಿ ಅಂಚ ಏನು ಪಾಡ್ಗ. ಪೆಲತರಿ ಪಾಡೆ ಚೂರು ಮಗುಪುಗ. ಏನು ಬತ್ತುಂಡು ಉಪ್ಪು ಉಪ್ಪು ಪಾಡ್ದು ಜೊತೆ ನಮ್ಮ ಉಪ್ಪು ಪಾಡ್ಗ. ಪೆಲತರಿಗೆ ಉಪ್ಪು ಪಾಡ್ದ ಏನು ನೆಕ್ಸ್ಟ್ ಚೂರು ಸೊಪ್ಪು ಚೂರು ಉಪ್ಪು ಪಾಡ್ಗ. ಟೇಸ್ಟ್ ಉಪ್ಪು ಪಾಡ್ನ ಬೋಡಾಂಡ. ಇತ್ತೆ ನಮ್ಮ ಪೊಡಿ ಮಂತಿ ಇತ್ತನ ಮಿಕ್ಸಿಡ್ ಪೊಡಿ ಮಂತದೆ ಆ ಪೊಡಿನ ಪಾಡ್ಗ. ಪೊಡಿ ಪಾಡ್ದು ಮಿಕ್ಸ್ ಮಂತ ಸೋರ್ಲಿ ಮಿಕ್ಸ್ ಮನ್ಪುಗ. ತಾರ ಇಲ್ಲ ನಮ್ಮ ಮಂತಿನ ಪೊಡಿಲ ಲಾಸ್ಟ್ ಮಿಕ್ಸ್ ಮನ್ಪುನು.
ತೂಲೆ ಏತ್ ಶೋಕ್ ಬತ್ತುಂಡುಲ್ಲ. ಉಪ್ಪು ತುಕ ಸರಿ ಆಂಡ ಉಪ್ಪುದೊಂಜಿ ಟೇಸ್ಟ್ ತುಕ ಕರೆಕ್ಟ್ ಅನ್ನ. ಚಪ್ಪೆಣ್ಣ ಚೂರು ಪಾಡ್ಗ ಉಪ್ಪು ಟೇಸ್ಟ್ ಕುದು ಲಾಸ್ಟ್ ಉಪ್ಪು ಅಣ್ಣ ಬೋಡಂಡ. ಯಾವ ತಾರಾಯಿ ಮಿಕ್ಸ್ ಪೊಡಿ ಮಾತ ಪಾಡ್ದಾನೆ ಇತ್ತು ಗಮ್ಮ ಪರಿಮಳ ನಂಜಿ ಒಗ್ಗರಣೆ ಬೊಡ್ಡ ಪಾಡೋನು ಬೊಡೆನಕ್ಲೆ ಪಾಡೋನು ಒಗ್ಗರಣೆ ಬೊಡ್ಚಿಂಡ ಸ್ಕಿಪ್ ಮನ್ಪೊಲಿ. ಕೆಲವರೆ ಎಣ್ಣೆದ ಮಾತ ಆಪುಜೆ ಆವನ್ನಕ್ಲೆ ಒಗ್ಗರಣೆ ಎಲ್ಲ ದೀವೊಡು ನಿಜ್ಜಿ ಈತೆ ಅವನು. ಎಕ್ಕೊಂಜಿ ಸಾರು ಇತ್ತಂಡ ಆತ್ ಶೋಕದ ಅನಸ್ತು ನಮ್ಮ ಮಧ್ಯಾಹ್ನದ. ನನ್ನೆ ಕೊಂಚ ಒಗ್ಗರಣೆ ಪಡ್ದು ಬಂದಂಟು ಆಫ್ ಮನ್ಕ ಸ್ಟವ್. ಬೆಳ್ಳುಳ್ಳಿ ಪಡ್ದು ಹ್ಞೂ ಒಂಚೂರು ಕರಿಬೇವು ರೆಡಿ. ನಮ್ಮ ನೆಕ್ಸ್ಟ್ ಪಾಡು ಒಗ್ಗರಣೆ. ಗ್ಯಾಸ್ ಆಫ್ ಮನ್ಕ ಈ ಅಡುಗೆ ರೆಡಿ ಅಣ್ಣ. ನಮ್ಮ ಎಂಕ್ ಸೊಪ್ಪು ನೇನೊಂಜಿ ತಿಂದಂಡ ನಮ್ಮ ಆರೋಗ್ಯ ಎಲ್ಲ ಕರೆಕ್ಟ್ ಇಪ್ಪುಂಡು. ಯಾಳು ಮೂಳು ಮತ್ತು ಅಂಗಡಿ ತಗೊಳತ್ತದು ಅವು ಒಂದು ಮತ್ತೆ ತಿನ್ಪುನೆಗ್ ಕಾಸೆಲ್ಲ ವೇಸ್ಟ್. ಒಂಜಿ ಆಟಿಡ್ ಮನ್ಪೊಡೆ ನಮ್ಮ ಎಂಕ್ಲೆಗ್ ನಾಲ್ ಸರ್ತಿ ಮಂತ ಆಟಿಡ್. ಒಗ್ಗರಣೆ ಮಾತ ಪಾಡ್ದು ರೆಡಿ ಅಣ್ಣ ನಮ್ಮ ಸೊಪ್ಪು. ಸುಕ್ಕದ ಟೇಸ್ಟು ಇಂಚಾತ ನಾನು. ಎಂಚ ತೂದು ಪನ್ಪೇನು ಟೇಸ್ಟ್ ಸುಕ್ಕ. ಹ್ಮ್ ಬಾರಿ ಶೋಕ್ ಆತುಂಡು. ವಿಟಮಿನ್ ಸೊಪ್ಪುದ ಬೊಕ್ಕ ತಜಂಕ್ ಸೊಪ್ಪುದ ನೆತ್ತ ನಮ್ಮ ನುಗ್ಗೆ ಸೊಪ್ಪುದ ಟೇಸ್ಟ್ ಮಾತ ಒಟ್ಟು ಸೇರ್ದು ಬಾರಿ ಟೇ ಖುಷಿ ಟೇಸ್ಟ್ ಆತನ. ಗಂಜಿ ನೀರು ಆತ್ ಶೋಕ ಆಪುಂಡು ನೆಟ್. ನಮ್ಮ ಸಾರು ಇತ್ತದ್ದು ನೇನೊಂಜಿ ಐನೊಟ್ಟಿಗೆ ಪಕ್ಕ ನೇನು ಪಾಡ್ದು ಸುಕ್ಕ ಲೆಕ್ಕ ನೇನು ಪಾಡ್ದು ಒಂಜಿ ಬರಡ್ ಇರತ್ತ ಬರಡ್ ಪಾಡ್ ತಿಂದಂಡ ಆತ್ ಟೇಸ್ಟ್ ಆಪುಂಡು. ನಂಗೆ ಏತ್ ಬೋಂಡ ಗಮ್ಮತ್ ಉಣ್ಣೊಲಿ. ಅಂಚ ನಿಕ್ಲೆ ಒಂಜಿ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಕಮೆಂಟ್ ಮನ್ಪುಲೆ.